ಶುಕ್ರದೆಸೆಯಿಂದ 90 ದಿನ ಇವರ ಜೀವನ ವಂಡರ್ಫುಲ್ ಆಗಿರುತ್ತೆ. ಈ ರಾಶಿಯವರು ಅಪಾರ ಹಣ ಗಳಿಸೋದು ಗ್ಯಾರಂಟಿ. ಶುಕ್ರನು ಮೀನರಾಶಿಯಲ್ಲಿ ಹಿಮ್ಮುಖನಾಗಿದ್ದು, ಇದರಿಂದ ಈ ರಾಶಿಯವರಿಗೆ ಸಕಾರಾತ್ಮಕ ಪರಿಣಾಮಗಳು ಉಂಟಾಗುತ್ತವೆ. ಇವರು ಈ ವಿಷಯದಲ್ಲಿ ಬಹಳ ಲಕ್ಕಿ. ಆ ಅದೃಷ್ಟವಂತ ರಾಶಿಚಕ್ರ ಚಿಹ್ನೆ ಯಾವುದು ಎಂದು ನೋಡೋಣ ಬನ್ನಿ. ಶುಕ್ರನು ಸುಮಾರು 90 ದಿನಗಳ ಕಾಲ ಮೀನರಾಶಿಯಲ್ಲಿರುತ್ತಾರೆ. ತಜ್ಞರ ಪ್ರಕಾರ ಗ್ರಹವು ಬದಲಾದಾಗ ಆ ವ್ಯಕ್ತಿಯ ಜಾತಕದ ಮೇಲೆ ಶುಭ ಅಥವಾ ಅಶುಭ ಪರಿಣಾಮಗಳಿವೆ. ಇದರರ್ಥ ಒಂದು ಗ್ರಹವು ಹಿಮ್ಮುಖವಾಗಿದ್ದರೆ ಅದರ ಪರಿಣಾಮಗಳು ಹೆಚ್ಚು ಸಕ್ರಿಯವಾಗಿರುತ್ತವೆ. ಅಂತೆಯೇ ಕೆಲವು ರಾಶಿಚಕ್ರ ಚಿಹ್ನೆಗಳು ಶುಕ್ರನ ಹಿಮ್ಮುಖ ಚಲನೆಯಿಂದ ಪ್ರಯೋಜನ ಪಡೆಯುತ್ತವೆ. ಆದರೆ ಕೆಲವು ರಾಶಿಚಕ್ರ ಚಿಹ್ನೆಗಳು ಜಾಗರೂಕರಾಗಿರಬೇಕು. ಈ ಅದೃಷ್ಟದ ರಾಶಿಚಕ್ರ ಚಿಹ್ನೆಗಳ ಬಗ್ಗೆ ಈಗ ತಿಳಿಯೋಣ ಬನ್ನಿ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷವನ್ನು ಸಂಕೇತಿಸುವ ಗ್ರಹ ಶುಕ್ರ ಮಾರ್ಚ್ 2ರಂದು ಹಿಮ್ಮುಖರಾಗುತ್ತಾರೆ. ಇಂದು ಬೆಳಗ್ಗೆ 6:04ಕ್ಕೆ ಶುಕ್ರನು ಹಿಮ್ಮುಖ ವೇಗದಲ್ಲಿ ಚಲಿಸುತ್ತಿದ್ದಾರೆ. ಇದರ ನಂತರ ಏಪ್ರಿಲ್ 13ರಂದು ಇದು ಮೀನರಾಶಿಯಲ್ಲಿರುತ್ತದೆ. ಅದರ ನಂತರ ಇದು ಮೇ 31ರವರೆಗೆ ಮೀನರಾಶಿಯಲ್ಲಿ ನೇರವಾಗಿರುತ್ತದೆ. ಇದರ ನಂತರ ಶುಕ್ರನು ಮೇ 31ರಂದು ಬೆಳಗ್ಗೆ 11:42ಕ್ಕೆ ಮೇಷರಾಶಿಯನ್ನು ಪ್ರವೇಶಿಸುತ್ತಾರೆ. 1. ವೃಷಭ ರಾಶಿ. ಈ ರಾಶಿಚಕ್ರ ಚಿಹ್ನೆಯಲ್ಲಿ ಶುಕ್ರನು 11ನೇ ಮನೆಯಲ್ಲಿ ಹಿಮ್ಮುಖರಾಗಿರುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಈ ರಾಶಿಚಕ್ರ ಚಿಹ್ನೆಯ ಜನರು ಪ್ರತಿಯೊಂದು ಕ್ಷೇತ್ರದಲ್ಲೂ ಅಪಾರ ಯಶಸ್ಸನ್ನು ಸಾಧಿಸಬಹುದು. ದೀರ್ಘಕಾಲದಿಂದ ಬಾಕಿ ಇರುವ ಕೆಲಸವನ್ನು ಪೂರ್ಣಗೊಳಿಸುವುದರೊಂದಿಗೆ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗಬಹುದು. ಈಗ ನೀವು ಮಾಡುತ್ತಿರುವ ಕೆಲಸದಲ್ಲಿ ನೀವು ಸಾಕಷ್ಟು ಯಶಸ್ಸನ್ನು ಪಡೆಯಬಹುದು. ನೀವು ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಹೊಂದುವಿರಿ. ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಜೀವನದಲ್ಲಿ ಸಂತೋಷವು ನಿಮ್ಮ ಬಾಗಿಲನ್ನು ತಟ್ಟಬಹುದು. ಪಾಲುದಾರಿಕೆಯಲ್ಲಿ ಮಾಡಿದ ಕೆಲಸದಲ್ಲಿ ನೀವು ಸಾಕಷ್ಟು ಯಶಸ್ಸನ್ನು ಪಡೆಯಬಹುದು. 2. ತುಲಾ ರಾಶಿ. ಮೀನರಾಶಿಯಲ್ಲಿ ಶುಕ್ರನು ಹಿಮ್ಮುಖನಾಗಿರುವುದರಿಂದ ನಿಮ್ಮ ಜೀವನದ ಅನೇಕ ಅಂಶಗಳ ಮೇಲೆ ಪರಿಣಾಮ ಬೀರಬಹುದು. ಹಣ, ವೃತ್ತಿಜೀವನ ಮತ್ತು ಸಂಬಂಧಗಳು ಏರಿಳಿತಗೊಳ್ಳಬಹುದು. ಆದರೆ ಹೆಚ್ಚಿನ ಬದಲಾವಣೆಗಳು ಸಕಾರಾತ್ಮಕವಾಗಿರುತ್ತವೆ. ಆರ್ಥಿಕವಾಗಿ ನೀವು ಸಾಲ ಪಡೆಯಬೇಕಾಗಬಹುದು. ಆದರೆ ಸಾಲ ಅಥವಾ ಪೂರ್ವಜರ ಆಸ್ತಿಯಿಂದ ಹಠಾತ್ ಆರ್ಥಿಕ ಲಾಭವೂ ಇರಬಹುದು. ಉದ್ಯೋಗದಲ್ಲಿ ಬದಲಾವಣೆಯ ಸಾಧ್ಯತೆ ಇದೆ. ಈ ಬದಲಾವಣೆ ನಿಮ್ಮನ್ನು ಪ್ರಗತಿಯ ಹಾದಿಯಲ್ಲಿ ಕರೆದೊಯ್ಯುತ್ತದೆ.
3. ಮೇಷರಾಶಿ. ಶುಕ್ರನ ಹಿಮ್ಮುಖ ಚಲನೆಯು ಈ ರಾಶಿಚಕ್ರ ಚಿಹ್ನೆಯ ಜನರಿಗೆ ಪ್ರಯೋಜನಕಾರಿಯಾಗಿದೆ. ಈ ರಾಶಿಯಲ್ಲಿ ಶುಕ್ರನು ಎರಡನೇ ಮತ್ತು ಏಳನೇ ಮನೆಗಳ ಅಧಿಪತಿಯಾಗಿದ್ದಾರೆ ಮತ್ತು ಮೀನರಾಶಿಯಲ್ಲಿ ಹಿಮ್ಮುಖನಾದ ನಂತರ ಅದು 12ನೇ ಮನೆಯಲ್ಲಿ ಹಿಮ್ಮುಖನಾಗುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಈ ರಾಶಿಚಕ್ರ ಚಿಹ್ನೆಯ ಜನರು ಆಧ್ಯಾತ್ಮಿಕತೆಯತ್ತ ಹೆಚ್ಚು ಒಲವು ತೋರಬಹುದು. ನಿಮ್ಮ ಸ್ನೇಹಿತರಿಂದ ನೀವು ಸಂಪೂರ್ಣ ಬೆಂಬಲವನ್ನು ಪಡೆಯಬಹುದು. ಜೀವನದಲ್ಲಿ ಸಂತೋಷವು ನಿಮ್ಮ ಬಾಗಿಲು ತಟ್ಟಬಹುದು. ವೃತ್ತಿಜೀವನದ ಕ್ಷೇತ್ರದಲ್ಲಿ ನೀವು ಸಾಕಷ್ಟು ಪ್ರಯೋಜನಗಳನ್ನು ಪಡೆಯುತ್ತೀರಿ. 4. ಧನುರಾಶಿ. ಈ ರಾಶಿಚಕ್ರ ಚಿಹ್ನೆಯ ಜನರಿಗೆ ಶುಕ್ರನ ವಕ್ರವು ತುಂಬ ಅದೃಷ್ಟಶಾಲಿಯಾಗಿದೆ. ಈ ರಾಶಿಚಕ್ರ ಚಿಹ್ನೆಯ ನಾಲ್ಕನೇ ಮನೆಯಲ್ಲಿ ಶುಕ್ರನು ಹಿಮ್ಮುಖನಾಗುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಈ ರಾಶಿಚಕ್ರ ಚಿಹ್ನೆಯ ಜನರು ಭೌತಿಕ ಸಂತೋಷವನ್ನು ಪಡೆಯಬಹುದು. ಉದ್ಯೋಗಾಕಾಂಕ್ಷಿಗಳು ಸಾಕಷ್ಟು ಪ್ರಯೋಜನಗಳನ್ನು ಪಡೆಯಬಹುದು. ಬಡ್ತಿಯೊಂದಿಗೆ ವೇತನ ಹೆಚ್ಚಳವಾಗಬಹುದು. ನೀವು ಮನೆ ಮತ್ತು ವಾಹನದ ಸಂತೋಷವನ್ನು ಪಡೆಯಬಹುದು. ನೀವು ವಿದೇಶಕ್ಕೆ ಪ್ರಯಾಣಿಸುವ ಅವಕಾಶವನ್ನು ಕೂಡ ಪಡೆಯಬಹುದು. 5. ಕುಂಭರಾಶಿ. ಕುಂಭರಾಶಿಯವರು ಕೆಲವು ಸಮಯದಿಂದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರು. ಆದರೆ ಈಗ ಶುಕ್ರನ ಪ್ರಭಾವದಿಂದಾಗಿ ಈ ಸಮಸ್ಯೆಗಳಿಂದ ಹೊರಬರುವ ಸಮಯ ಬಂದಿದೆ. ಕುಂಭರಾಶಿಯ ಜನರು ತಮ್ಮ ಕಠಿಣ ಪರಿಶ್ರಮದ ಫಲವನ್ನು ಪಡೆಯುತ್ತಾರೆ. ನೀವು ಪ್ರಯತ್ನಿಸಿದರೆ ನಿಮ್ಮ ಕಠಿಣ ಪರಿಶ್ರಮಕ್ಕಿಂತ ಹೆಚ್ಚಿನ ಫಲಿತಾಂಶಗಳನ್ನು ನೀವು ಪಡೆಯಬಹುದು. ವಿಶೇಷವಾಗಿ ನೀವು ಹೊಸ ವಾಹನವನ್ನು ಖರೀದಿಸಲು ಯೋಚಿಸುತ್ತಿದ್ದರೆ ಈ ಸಮಯದಲ್ಲಿ ನೀವು ವಾಹನವನ್ನು ಖರೀದಿಸಬಹುದು. ವಿಶೇಷವಾಗಿ ಹೊಸ ಉದ್ಯೋಗವನ್ನು ಹುಡುಕುತ್ತಿರುವವರಿಗೆ ಅನೇಕ ಉದ್ಯೋಗಾವಕಾಶಗಳು ಸಿಗುತ್ತವೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.